Hi friends, welcome back to my YouTube channel and my new vlog. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಇವತ್ತು ಹೊಸ ವರ್ಷ ಅಲ್ವಾ, ಅದಕ್ಕೆ ನಮ್ಮಮ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತಿದ್ದಾರೆ. ನಾನೊಂದು ದೇವಸ್ಥಾನ ತೋರಿಸ್ತೀನಿ, ಮತ್ತು ಇನ್ನೊಂದು ದೇವಸ್ಥಾನ ಇದೆ, ಆ ಇನ್ನೊಂದು ದೇವಸ್ಥಾನ ಸಹ ತೋರಿಸ್ತೀನಿ. ಅದು ಹೇಳಲ್ಲ ಇವಾಗ ಸದ್ಯಕ್ಕೆ. ಇವಾಗ ಹೋಗೋ ದೇವಸ್ಥಾನಕ್ಕೆ ತೋರಿಸ್ತೀನಿ. ಮತ್ತು ಇವಾಗ ನಮ್ಮ ಫ್ರೆಂಡು ತೋಟ ಹತ್ರ ಬಂದಿದ್ದೀನಿ. ನಮ್ಮ ಫ್ರೆಂಡ್ ನೀರು ಹಾಕಬೇಕು ಅಂದ ತೋಟಕ್ಕೆ, ಪೈರಿಗೆ. ನೋಡಿ, ನಮ್ಮ ಫ್ರೆಂಡು ತೋಟ ತೋರಿಸ್ತೀನಿ. ನಮ್ಮ ಫ್ರೆಂಡ ತೋಟ ಇದು. ಇದು ಪೈರು. ಇವಾಗ ರೀಸೆಂಟಾಗಿ ಉಣಿಯೋದು ಮಾವಿನಕಾಯಿ ಗಿಡಗಳು. ಮತ್ತು ಈ ಕಡೆದ ಮಾವಿನಕಾಯಿ ಗಿಡಗಳಿದೆ ರೀಸೆಂಟಾಗಿ ಉಣಿಯೋದು. ಇವಾಗ ನೀರು ಹಾಕಿದ್ದಾಯ್ತು ಗಾಯ್ಸ್. ಇವಾಗ ನಾನು ನಮ್ಮ ಫ್ರೆಂಡು ನೋಡು ಇಲ್ಲಿದ್ದಾನೆ ಎಲ್ಲಿ. ಹಾಯ್. ಇವಾಗ ಮನೆಗೆ ಹೋಗ್ಬಿಟ್ಟು ಮತ್ತೆ ನಾನು ದೇವಸ್ಥಾನಕ್ಕೆ ಹೋಗ್ಬೇಕು ನಮ್ಮ ಅಮ್ಮನ ಕರ್ಕೊಂಡು. ಬನ್ನಿ, ನಮ್ಮೂರ ಪಕ್ಕದಲ್ಲಿ ಇರೋ ದೇವಸ್ಥಾನ ತೋರಿಸ್ತೀನಿ ನಿಮಗೆ. ಫ್ರೆಂಡ್ಸ್, ಈಗ ಮನೆಗೆ ಬಂದೆ, ನಮ್ಮ ಅಮ್ಮನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬೇಕು. ಬನ್ನಿ ಹೋಗೋಣ.
ಫ್ರೆಂಡ್ಸ್, ಇವಾಗ ಹೋಗ್ತಾ ಇದ್ದೀವಿ ನಾನು ನಮ್ಮಮ್ಮ. ಬನ್ನಿ, ದೇವಸ್ಥಾನ ಹೆಂಗಿದೆ ಅಂತ ತೋರಿಸ್ತೀನಿ.
ಫ್ರೆಂಡ್ಸ್, ಇದು ಕಾಶಿ ವಿಶ್ವನಾಥ ದೇವಸ್ಥಾನ, ಕಾರ್ಗಂಡಹಳ್ಳಿಯಲ್ಲಿ ಇರೋದು ಶಿವನ ದೇವಸ್ಥಾನ. ಬಂದು ವಿಸಿಟ್ ಮಾಡಿ ಎಲ್ಲ. ಈ ದೇವಸ್ಥಾನ ಚೆನ್ನಾಗಿದೆ, ಫುಲ್ಲು ಕಲ್ಲಲ್ಲಿ ಗಾಯ್ಸ್ ಕಟ್ಟಿರೋದು.
ನಾ ಹೂವು ಹಣ್ಣು ತಂದೆ, ಕಣ್ಣೀರು ನೀನು ತಂದೆ, ನಾನು ಅಳಲಿಲ್ಲ, ತಂತಾನೆ ಬಂತಲ್ಲ. ನೀನು ನಗಬೋದ, ನಾನಾಗಿ ಅಳಬೋದ, ಹೇ ಶಿವ.
ಗಾಯ್ಸ್, ಈಗ ಮನೆಗೆ ಬಂದ್ವಿ ನಾನು ಅಮ್ಮ. ಚೆನ್ನಾಗಿತ್ತಲ್ವ ದೇವಸ್ಥಾನ? ಇನ್ನೊಂದು ದೇವಸ್ಥಾನ ತೋರಿಸ್ತೀನಿ ಮತ್ತೆ. ಬನ್ನಿ ಹೋಗೋಣ ಇವಾಗ.
ಗಾಯ್ಸ್, ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ನಾನು ನಮ್ಮಮ್ಮ. ಫ್ರೆಂಡ್ಸ್, ಇವಾಗ ರೀಚ್ ಆಗಿದ್ದೀವಿ ಶ್ರೀ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಕೋಲಾರಲ್ಲಿ. ಫ್ರೆಂಡ್ಸ್, ದರ್ಶನ ಆಯಿತು. ನಾನು ಅಮ್ಮ ಕಬ್ಬಿನ ಜ್ಯೂಸ್ ಕುಡಿಯೋಕೆ ಬಂದಿದ್ದೀವಿ. ಬನ್ನಿ, ಜ್ಯೂಸ್ ಕುಡಿದು ಮನೆಗೆ ಹೋಗೋಣ.
ಫ್ರೆಂಡ್ಸ್, ಈಗ ಮನೆಗೆ ಬಂದ್ವಿ ನಾನು ಅಮ್ಮ. ಗುರು ರಾಘವೇಂದ್ರ ಸ್ವಾಮಿ ದರ್ಶನ ಸಖತ್ ಚೆನ್ನಾಗಾಯಿತು. ಮತ್ತೆ ಮತ್ತೆ ಇನ್ನೊಂದು ಪ್ಲೇಸ್ಗೆ ಹೋಗ್ಬೇಕು ಅಂತ ನಮ್ಮ ಫ್ರೆಂಡ್ಸ್ ಪ್ಲ್ಯಾನ್ ಮಾಡಿದ್ದಾರೆ. ಬನ್ನಿ ಹೋಗೋಣ. ಅದು ಯಾವುದು ಅಂತ ನಾನು ಅಲ್ಲೋದ್ಮೇಲೆ ತೋರಿಸ್ತೀನಿ. ಅಲ್ಲಿವರೆಗೂ ಕಾಯ್ತಾಯಿರಿ, ಬನ್ನಿ. ಫ್ರೆಂಡ್ಸ್, ರಕ್ಷಿ ಬಂದ. ಇವಾಗ ದೇವಸ್ಥಾನಕ್ಕೆ ಹೋಗೋದು. ಬನ್ನಿ ತೋರಿಸ್ತೀನಿ. ಹೋಗೋ ದೇವಸ್ಥಾನಕ್ಕೆ.
ಫ್ರೆಂಡ್ಸ್, ದೇವಸ್ಥಾನ ಹತ್ರ ಆರ್ಚ್ಗೆ ಬಂದಿದ್ದೀವಿ. ಇನ್ನೂ ದೇವಸ್ಥಾನ ಮೇಲೆ ಇದೆ. ಇವಾಗ ಬೆಟ್ಟ ಎತ್ತಬೇಕು. ಬನ್ನಿ ಹೋಗೋಣ, ದೇವಸ್ಥಾನ ತೋರಿಸ್ತೀನಿ ಮೇಲೆ. ಫ್ರೆಂಡ್ಸ್, ರೀಚ್ ಆದ್ವಿ ನೋಡಿ, ಇದೇ ಮಾರ್ಕೊಂಡೇಶ್ವರ ಬೆಟ್ಟ. ಫ್ರೆಂಡ್ಸ್, ಇದು ದೇವಸ್ಥಾನ ಎಂಟ್ರೆನ್ಸು. ಇದು ಮಾರ್ಕೊಂಡೇಶ್ವರ ಬೆಟ್ಟ. ಇದು ಬರೋದು ವಕ್ಲೇರಿಯಲ್ಲಿ ಶಿವನ ದೇವಸ್ಥಾನ.
ಮಾದೇವ, ಮನ್ಸನ ಜೀವ ನೀನುಡಿಸಿ ಆಡಕ ಢಮರುವಾಗ್ಯಾವ. ಯಾಕ ಶಿವಲಿಂಗ ನಡೆಸುತ್ತಿ ಹಿಂಗ? ಏನೇನೂ ಇಲ್ಲಯ್ಯ ನಮ್ಮ.
ಫ್ರೆಂಡ್ಸ್, ದರ್ಶನ ಆಯಿತು ನೋಡಿ. ಇದೆ ಒಳ್ಳೆ ಪೀಸ್ ಆಗಿದೆ ನೋಡಿ. ಬೆಟ್ಟ ಮೇಲಿಂದ ಚೆನ್ನಾಗಿ ವ್ಯೂ ಚೆನ್ನಾಗಿದೆ. ಇವಾಗ ಇನ್ನೊಂದು ಬೆಟ್ಟ ಇದೆ ನೋಡಿ ಆಪೋಸಿಟ್ಟು, ಅದು ಬಿಳಿ ಬೆಟ್ಟ ಅಂತ. ಅಲ್ಲಿ ದೇವಸ್ಥಾನ ಇದೆ, ಆಂಜನೇಯನ ದೇವಸ್ಥಾನ. ಬನ್ನಿ ಇವಾಗ ಅಲ್ಲಿಗೂ ಹೋಗೋಣ. ಗೈಸ್, ಬಿಳಿ ಬೆಟ್ಟ ಎಂಟ್ರೆನ್ಸ್ ಬಂದಿದ್ವಿ ನೋಡಿ. ಇದೆ ಬಿಳಿ ಬೆಟ್ಟ. ಇಲ್ಲಿಂದ ಸ್ಟೆಪ್ಸ್ ಐತಲ್ಲ, ಸ್ಟೆಪ್ಸ್ ಹತ್ಕೊಂಡು ಮೇಲೆ ಹೋಗ್ಬೇಕು.
ಮೇಲೆಗೆ ಸುಸ್ತಾಗೋದು ಗೈಸ್ ಮೆಟ್ಲಕ್ಕೆ. ಅಲ್ಲಿ ಡೌನಿಂದ ಇಲ್ಲಿ ತೋರಿಸ್ತೀನಿ ನೋಡಿ, ಅಲ್ಲಿ ಜನ ಕಾಣಿಸಿದಾರ ಅಲ್ಲಿಂದ ಗೈಸ್ ಫುಲ್ಲು ಸುಸ್ತಾಗೋಯ್ತು. ಮೇಲೆ ಬಂದಿದ್ದೀವಿ ನೋಡಿ, ಮೇಲೆ ಹೆಂಗಿದೆ. ಬನ್ನಿ, ಆ ದೇವಸ್ಥಾನ ತೋರಿಸ್ತೀನಿ.
ಫ್ರೆಂಡ್ಸ್, ದೇವಸ್ಥಾನ ಹತ್ರ ರೀಚ್ ಆದ್ವಿ ನೋಡಿ. ಇದೆ ಆಂಜನೇಯ ಸ್ವಾಮಿ ದೇವಸ್ಥಾನ. ಬನ್ನಿ ಹೊರಗಡೆ ತೋರಿಸ್ತೀನಿ.
श्रीयाञ्जनेयं प्रसन्नाञ्जनेयं प्रभादिव्यकायं प्रकीर्तिप्रदाय भजे वायुपुत्रं भजे बालगात्रं भजेऽहं पवित्र.
ಫ್ರೆಂಡ್ಸ್, ನೋಡಿರಲ್ಲ, ದೇವಸ್ಥಾನ ಚೆನ್ನಾಗಿತ್ತಲ್ವಾ? ಎಲ್ಲ ಇವಾಗ ಆಯಿತು. ಮತ್ತು ಇನ್ನೊಂದೇನು ಪ್ಲ್ಯಾನ್ ಅಂತ ಗೊತ್ತಿಲ್ಲ, ನೋಡಿ ನೈಟ್ ಏನಾಗುತ್ತೆ ಅಂತ. ಬನ್ನಿ ಹೋಗೋಣ. ನಮ್ಮ ಫ್ರೆಂಡ್ ಅವರ ತಮ್ಮ ಇವನು ಪಿಂಟು, ಹಾಯ್ ಮಾಡೋ. ನೋಡಿ ಪಿಂಟು, ಇವನು 10th, night classes ಐತೆ ಇವಾಗ. ನೈಟ್ ಕ್ಲಾಸಸ್ ಇದೆ, ಅದಕ್ಕೆ ಹೋಗ್ತಾವನು ಇವಾಗ ಮನೆಗೆ ಬಂದ್ಬಿಟ್ಟು. ಬನ್ನಿ, ಅವ್ನು ಬಿಟ್ಬಿಟ್ಟು ಬರೋಣ ಇವಾಗ ಹೋಗಿ. ಗೈಸ್, ಇವತ್ತು ನೈಟ್ ಎಲ್ಲೂ ಹೋಗಿಲ್ಲ ಈಚೆ ಕಡೆ. ಅದಕ್ಕೆ ನಾನು ನಮ್ಮ ಫ್ರೆಂಡು ಊಟ ತಿಂದ್ಬಿಟ್ಟು ವಾಕಿಂಗ್ ಬಂದಿದ್ದೀವಿ. ರಾತ್ರಿ 10 ಗಂಟೆ ಆಗೈತೆ, ಫುಲ್ಲು ಮಂಜು ಬೀಳ್ತಿದೆ, ಚಳಿ ಚಳಿ ಆಗ್ತಿದೆ. ಅದಕ್ಕೆ ರಿಟರ್ನ್ ಮನೆಗೆ ಹೋಗ್ತಿದ್ದೀವಿ. ಮನೆಗೆ ಹೋಗಿ ಮಲ್ಕೊಳೋದು. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಎಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Guys, thank you for watching. Bye bye.
खत्म, bye bye, tata, good bye, गया.